ಇಂದು ಮಹಾಲಯ ಅಮಾವಾಸ್ಯೆ, ಪಿತೃಪಕ್ಷದ ಈ ವರ್ಷದ ಎರಡನೆಯ ಹಾಗೂ ಕೊನೆಯ ಸೂರ್ಯಗ್ರಹಣವು ನಡೆಯುತ್ತಿದ್ದು, ಅತ್ಯಂತ ಪ್ರಭಾವಶಾಲಿ ಹಾಗೂ ತುಂಬ ಪರಿಣಾಮಕಾರಿಯಾದ ಸೂರ್ಯಗ್ರಹಣ ಇದಾಗಿದೆ. ನಮ್ಮ ಕರ್ನಾಟಕದಲ್ಲಿ ಗ್ರಹಣ ನಡೆಯುವ ಸಮಯ ಎಷ್ಟು ಗಂಟೆಗೆ, ಇಂದು ಸೂರ್ಯಗ್ರಹಣವು ಯಾವ ಸಮಯದಲ್ಲಿ ನಡೆಯುತ್ತದೆ, ಈ ಗ್ರಹಣ ಸಂದರ್ಭದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು, ಮನೆಯಲ್ಲಿರುವ ಚಿಕ್ಕ ಮಕ್ಕಳು, ಅದೃಷ್ಟ ರಾಶಿಯವರು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎನ್ನುವ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ಇಂದು 21 ಸೆಪ್ಟೆಂಬರ್ 2025 ಈ ವರ್ಷದ ಕೊನೆಯ ಸೂರ್ಯಗ್ರಹಣದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಈಗಲೇ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಗರ್ಭಿಣಿ ಇರುವ ಮಹಿಳೆಯರಿಗೂ ಈಗಲೇ ಈ ವಿಡಿಯೋವನ್ನು ಶೇರ್ ಮಾಡಿ ತಿಳಿಸಿ. ಮಹಾಲಯ ಅಮಾವಾಸ್ಯೆಯ ದಿನದಂದೇ ಸೂರ್ಯಗ್ರಹಣವು ಸಂಭವಿಸಲಿದೆ. ಭಾರತೀಯ ಗ್ರಂಥಗಳಲ್ಲಿ ಗ್ರಹಣಗಳನ್ನು ದೇವರುಗಳು ಮತ್ತು ರಾಕ್ಷಸರ ನಡುವಿನ ಹೋರಾಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸ್ಕಂದ ಪುರಾಣ ಮತ್ತು ನಾರದ ಸಂಹಿತ ಗ್ರಹಣಗಳ ಸಮಯದಲ್ಲಿ ಕ್ರಿಯೆಗಳು ಶುಭವೂ ಅಲ್ಲ ಶುಭವೂ ಅಲ್ಲ ಎಂದು ಹೇಳುತ್ತದೆ. ಸೂರ್ಯಗ್ರಹಣವು ಬಹಳ ಅಪರೂಪದ ಖಗೋಳ ಘಟನೆಯಾಗಿದೆ. ಸೂರ್ಯಗ್ರಹಣದಲ್ಲಿ ಭೂಮಿ, ಸೂರ್ಯ ಮತ್ತು ಚಂದ್ರನು ಒಂದೇ ಸಮನಾದ ರೇಖೆಯಲ್ಲಿರುತ್ತಾರೆ. ಈ ಸಮಯದಲ್ಲಿ ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬಂದು ಸೂರ್ಯನ ಬೆಳಕನ್ನು ಭೂಮಿಗೆ ತಲುಪದಂತೆ ನಿರ್ಬಂಧಿಸುವ ಘಟನೆಯೇ ಸೂರ್ಯಗ್ರಹಣವಾಗಿದೆ. ಹಿಂದೂ ಸಂಪ್ರದಾಯದಲ್ಲಿ ಇದನ್ನು ಕಾಸ್ಮಿಕ್ ಅಸಮತೋಲನದ ಅವಧಿ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯಗ್ರಹಣದ ಅವಧಿಯಲ್ಲಿ ಪ್ರತಿನಿತ್ಯ ನಾವು ಮಾಡುವಂತಹ ಸಾಮಾನ್ಯ ಚಟುವಟಿಕೆಗಳನ್ನು ತಪ್ಪಿಸಲಾಗುತ್ತದೆ. ಆದರೆ ಆಂತರಿಕ ಶುದ್ಧೀಕರಣ ಮತ್ತು ಕರ್ಮ ತಟಸ್ಥತೆಗಾಗಿ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಹೆಚ್ಚಾಗಿ ಅನುಸರಿಸಬೇಕಾಗುತ್ತದೆ. ಈ ಬಾರಿ ಗ್ರಹಣದ ಛಾಯೆ ನವರಾತ್ರಿ ಹಬ್ಬದ ಮೇಲೆ ಬೀಳುವುದರಿಂದ ಗ್ರಹಣದ ಮುಗಿದ ನಂತರ ದೈಹಿಕವಾಗಿ ಶುದ್ಧರಾಗಿ ಮನೆಯನ್ನು ಶುದ್ಧಗೊಳಿಸಿ ಬಳಿಕ ನವರಾತ್ರಿ ಪೂಜೆಯನ್ನು ಪ್ರಾರಂಭಿಸಬಹುದು. 2025ರ ಸೆಪ್ಟೆಂಬರ್ 21ರಂದು ಭಾನುವಾರ ಸಂಭವಿಸಲಿದೆ. ಈ ಸೂರ್ಯಗ್ರಹಣವನ್ನು ಭಾಗಶಃ ಸೂರ್ಯಗ್ರಹಣ ಎಂದು ಕರೆಯಲಾಗುತ್ತದೆ. ಚಂದ್ರನು ಸೂರ್ಯನ ಮೇಲ್ಮೈಯನ್ನು ಸಂಪೂರ್ಣವಾಗಿ ನಿರ್ಬಂಧಿಸುವ ಬದಲು ಅದರ ಒಂದು ಭಾಗವನ್ನು ಮಾತ್ರ ಆವರಿಸುತ್ತಾನೆ. ಕೆಲವು ಸ್ಥಳಗಳಲ್ಲಿ 85%ದವರೆಗೆ ಸೂರ್ಯನ ಮೇಲ್ಮೈನ ಅಸ್ಪಷ್ಟವಾಗಿರುತ್ತದೆ. ಇದು ಪೂರ್ವ ಭಾರತ, ಆಗ್ನೇಯ ಏಷ್ಯಾ, ಇಂಡೋನೇಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶದ ಕೆಲವು ಭಾಗಗಳಲ್ಲಿ ಗೋಚರವಾಗುವುದು. ಸೂರ್ಯಗ್ರಹಣ 2025ರ ದಿನಾಂಕ ಮತ್ತು ಸಮಯ ಹೀಗಿದೆ. ಸೂರ್ಯಗ್ರಹಣ ದಿನಾಂಕ 2025ರ ಸೆಪ್ಟೆಂಬರ್ 21ರಂದು ಭಾನುವಾರ. ಗ್ರಹಣ ಪ್ರಕಾರ ಭಾಗಶಃ ಸೂರ್ಯಗ್ರಹಣ. ಗ್ರಹಣ ಆರಂಭದ ಸಮಯ 2025ರ ಸೆಪ್ಟೆಂಬರ್ 21ರಂದು ಭಾನುವಾರ ರಾತ್ರಿ 10:59ರಿಂದ ಗರಿಷ್ಠ ಗ್ರಹಣದ ಸಮಯ 2025ರ ಸೆಪ್ಟೆಂಬರ್ 22ರಂದು ಸೋಮವಾರ ಮಧ್ಯರಾತ್ರಿ 1:11ರವರೆಗೆ. ಗ್ರಹಣ ಮುಕ್ತಾಯದ ಸಮಯ 2025ರ ಸೆಪ್ಟೆಂಬರ್ 22ರಂದು ಸೋಮವಾರ ಮುಂಜಾನೆ 3:25ಕ್ಕೆ. ಈ ಸಮಯದಲ್ಲಿ ಭಾರತವು ಚಂದ್ರನ ಬೆಳಕಿನಲ್ಲಿರುತ್ತದೆ, ಸೂರ್ಯನ ಉದಯವಾಗಿರುವುದಿಲ್ಲ. ಹಾಗಾಗಿ ಭಾರತದಲ್ಲಿ ನಾವು ಈ ಗ್ರಹಣವನ್ನು ನೋಡಲು ಸಾಧ್ಯವಿಲ್ಲ. ಕೆಲವೊಂದು ಹೊರ ದೇಶಗಳಲ್ಲಿ ಗ್ರಹಣವನ್ನು ನೋಡಬಹುದು. ಭಾರತದಲ್ಲಿ ಸೂತಕ ಕಾಲ. ಹಿಂದೂ ಧರ್ಮದಲ್ಲಿ ಸೂತಕ ಕಾಲ ಎಂದರೆ ಗ್ರಹಣದ ಮೊದಲು ಮತ್ತು ಗ್ರಹಣದ ಸಮಯದಲ್ಲಿ ಆಧ್ಯಾತ್ಮಿಕ ಕಂಪನೆಗಳು ತೊಂದರೆಗೊಳಗಾದಾಗ ಪರಿಗಣಿಸಲಾಗುವ ಅಶುಭ ಸಮಯವಾಗಿದೆ. ಗ್ರಹಣದ ಸೂತಕ ಅವಧಿಯಲ್ಲಿ ಯಾವುದೇ ಆಹಾರವನ್ನು ಸೇವಿಸಲಾಗುವುದಿಲ್ಲ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ವಿರಾಮಗೊಳಿಸಲಾಗುತ್ತದೆ. 2025ರ ಈ ಅಂತಿಮ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಇದು ಭಾರತದಲ್ಲಿ ರಾತ್ರಿಯಲ್ಲಿ ಸಂಭವಿಸುವುದರಿಂದ ಇಲ್ಲಿ ಗೋಚರತೆ ಇರುವುದಿಲ್ಲ. ಆದ್ದರಿಂದ ಧಾರ್ಮಿಕ ದೃಷ್ಟಿಕೋನದಿಂದ ಭಾರತದಲ್ಲಿ ಸೂತಕ ಕಾಲವು ಅನ್ವಯವಾಗುವುದಿಲ್ಲ. ಗ್ರಹಣದ ಸಮಯದಲ್ಲಿ ಈ ಕೆಲಸವನ್ನು ಮಾಡಬಾರದು. ತಿನ್ನುವುದು ಅಥವಾ ಕುಡಿಯುವುದು, ಯಾವುದೇ ಪೂಜೆ ಮಾಡುವುದು ಅಥವಾ ದೀಪ ಹಚ್ಚುವುದು, ದೇವತೆಗಳ ವಿಗ್ರಹ ಅಥವಾ ಪವಿತ್ರ ವಸ್ತುಗಳನ್ನು ಮುಟ್ಟುವುದು, ಹೊಸ ಕಾರ್ಯಗಳು, ಪ್ರಯಾಣಗಳು ಅಥವಾ ಹಣಕಾಸಿನ ವಹಿವಾಟುಗಳನ್ನು ಪ್ರಾರಂಭಿಸುವುದು, ಅತಿಯಾದ ಗ್ಯಾಜೆಟ್ ಬಳಕೆ ಅಥವಾ ಅನಗತ್ಯವಾಗಿ ಮನೆಯಿಂದ ಹೊರಗೆ ಹೋಗುವುದು. ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು? ಆದಿತ್ಯ ಹೃದಯ ಸ್ತೋತ್ರ, ಸೂರ್ಯ ಮಂತ್ರ, ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಶುದ್ಧತೆಯನ್ನು ಕಾಪಾಡಲು ಆಹಾರ ಮತ್ತು ನೀರಿನಲ್ಲಿ ತುಳಸಿ ಎಲೆಗಳನ್ನು ಇಡುವುದು. ಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡುವುದು. ಗ್ರಹಣ ಮುಗಿದ ನಂತರ ಬಟ್ಟೆ, ಆಹಾರ ಅಥವಾ ಹಣವನ್ನು ದಾನ ಮಾಡುವುದು. ಈ ಸೂರ್ಯಗ್ರಹಣದಿಂದಾಗಿ ಅದೃಷ್ಟ ರಾಶಿಗಳು ಅಂದರೆ ಕನ್ಯಾ ರಾಶಿಯಲ್ಲಿ ಸೂರ್ಯಗ್ರಹಣ ನಡೆಯುತ್ತಿರುವ ಕಾರಣಕ್ಕೆ ಕನ್ಯಾ ರಾಶಿಯವರು ಹೇಳಿದ ಎಲ್ಲ ಕೆಲಸಗಳು ಯಶಸ್ಸು ಕಾಣಲಿದ್ದು, ಮುಟ್ಟಿದ್ದೆಲ್ಲ ಚಿನ್ನವಾದಂತೆ ಯಾವುದೇ ಕೆಲಸ ಮಾಡಿದರೂ ಸಕ್ಸಸ್ ಕಾಣಲಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಉದ್ಯೋಗಕ್ಕಾಗಿ ಅಭ್ಯಾಸ ಮಾಡುತ್ತಿದ್ರೆ ಈ ವರ್ಷದ ಅಂತ್ಯದ ಒಳಗಾಗಿ ಸರ್ಕಾರಿ ಉದ್ಯೋಗ ನಿಮ್ಮದಾಗಲಿದೆ. ಇದೇ ರೀತಿಯಾಗಿ ಅದೃಷ್ಟವಂತ ಇನ್ನುಳಿದ ರಾಶಿಗಳು ಎಂದರೆ ಕುಂಭರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಧನಸ್ಸು ರಾಶಿ, ಕಟಕ ರಾಶಿ ಹಾಗೂ ಸಿಂಹರಾಶಿ, ಮಿಥುನ ರಾಶಿ. ಈ ರಾಶಿಯ ಎಲ್ಲ ಜನರಿಗೆ ಈ ಸೂರ್ಯಗ್ರಹಣದಿಂದ ಅದೃಷ್ಟವು ಕೂಡಿ ಬರಲಿದೆ. ಆರೋಗ್ಯ, ಸಿರಿ ಸಂಪತ್ತು, ಆಯಸ್ಸು ಹಾಗೂ ಸಾಲಬಾಧೆಯಿಂದ ಮುಕ್ತಿ, ಜೊತೆಗೆ ಕಂಕಣ ಭಾಗ್ಯ, ಉದ್ಯೋಗ, ದೈಹಿಕ ಆರೋಗ್ಯ ನಿಮ್ಮದಾಗಲಿದೆ. ಆದರೆ ಹಣಕಾಸಿನ ವಿಷಯದಲ್ಲಿ ಮಾತ್ರ ಸ್ವಲ್ಪ ಆಲೋಚನೆ ಮಾಡಿ ಆತುರ ಪಡಬೇಡಿ. ಸ್ನೇಹ ಸಂಬಂಧದಲ್ಲಿ ಜಗಳ, ಕಲಹ ಉಂಟಾಗಬಹುದಾದ ಸಾಧ್ಯತೆ ಇದ್ದು ಎಚ್ಚರಿಕೆಯಿಂದ ವ್ಯವಹರಿಸಿ. ಕೆಲಸ ಮಾಡುವ ಸ್ಥಳದಲ್ಲಿ ನಿಮ್ಮ ಮೇಲೆ ಇಲ್ಲದ ಸುಳ್ಳು ಆರೋಪ ಬರುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸಿ. ಯಾವುದೇ ಕೆಲಸ ಮಾಡುವ ಮೊದಲು ಶ್ರೀ ಆಂಜನೇಯನನ್ನು ನೆನಪಿಸಿಕೊಳ್ಳಿ. ಶ್ರೀ ಜೈ ಶ್ರೀರಾಮ್ ಆಂಜನೇಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.